ನೋಡಿ, ಕರೆಕ್ಟ್ ತಾನೆ? ನಮ್ಮ ಮನೆಯವ್ರಿಗೂ ತುಂಬ ಅನುಭವ ಆಗಿದೆ. ಅವರು ಪವನ್ ಆಯಲ್ಲಿ ಖುಷಿಯಾಗಿರಿ ಅಂತ ಹೇಳ್ಬಿಟ್ಟು ಮನ್ಸಲ್ಲಿ ವಿಷ ತುಂಬಿಕೊಂಡಿರೋರೆ ತುಂಬ ಜನ ಇದ್ದಾರೆ ನಮ್ಮ.
ಪವನ್ ಡ್ಯೂಡ್ ನೀನು ಕೆಲಸನೇ ಮಾಡಬೇಡ ಅಂತ ಹೇಳಿದ್ದಾನೆ.
ಯಾರು ಫೋನ್ ಮಾಡಿ ಹೇಗಿದೆ ಅಂತ ಕೇಳೋರು ಕೂಡ ಇಲ್ಲ. ಅದು
ದೊಡ್ಡ ದೊಡ್ಡದು
ನನಗೆ ಕಷ್ಟ ಅಂತ ಬಂದಾಗ ಆಗಿರ್ಬೋದು, ಅಥವಾ ನಾನು ಏನಾದರೂ ದುಃಖದಲ್ಲಿದ್ದಾಗ. ನನ್ನ ಪ್ರಕಾರ ಫ್ರೆಂಡ್ಶಿಪ್ ಅಂತ ಹೇಳಿದ್ರೆ ಸುಖದಲ್ಲಿ ಇರೋರಲ್ಲ, ಕಷ್ಟದಲ್ಲಿರೋರು. ಓಹೋ, ಇದಾ? ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ, welcome to our channel. So ಇವತ್ತಿನ ವ್ಲಾಗ್ ಏನಂತ ಹೇಳಿದ್ರೆ, ಒಂದು ಡೇ ಇನ್ my life ಥರ ಫುಲ್ ಡೇ ಒಂದು ವ್ಲಾಗ್ ಮಾಡೋಣ ಅಂತೇಳಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. I hope ಇಷ್ಟ ಆಗುತ್ತೆ ಅಂತ. ಅಂದರೆ ಪ್ರತಿಯೊಂದನ್ನು ಬೆಳಗ್ಗೆ ಎದ್ದಾಗಿಂದ ಈವ್ನಿಂಗ್ ನೈಟ್ವರೆಗೂ ಡೈಲಿ ರೋಟೀನನ್ನು ಶೇರ್ ಮಾಡ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಸ್ವಲ್ಪ ಆದರೂ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ. ಹಾಗೆ ಏನು ಅನಿಸ್ತು ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತು ಇನ್ನೊಂದು ಹೇಳಬೇಕು, ಒಬ್ಬರು ಅಂದರೆ ಅರ್ಪಿತಾ ಅನ್ನೋರು ಒಂದು ಕಮೆಂಟ್ನ ಮಾಡಿದರು, ಅಂದರೆ ಇನ್ನೂ ಸ್ವಲ್ಪ ದಿನ ರೆಸ್ಟ್ ಮಾಡಿ, ಆಪ್ರೇಷನ್ ಆಗಿದೆ ಅಂತ ಹೇಳ್ಬಿಟ್ಟು. ಈ ಮುಂದೆ ವೀಡಿಯೋನ ನೋಡಿದ್ರೆ ಅವ್ರಿಗೆ ಬೇಜಾರಾಗ್ಬೋದು ಅಂತ ಅನಿಸುತ್ತೆ. ಬಟ್ ನಾನು ರಿಪ್ಲೈ ಮಾಡಿದ್ದೀನಿ. ಆದರೂ ಕೂಡ ಈ ವಿಡಿಯೋ ನೋಡಿ ಬೇಜಾರಾಗಬಾರ್ದು ಅನ್ನೋ ಕಾರಣಕ್ಕೆ ಹೇಳ್ತಾ ಇದ್ದೀನಿ. ನಾನು ಕೆಲಸ ಮಾಡಬೇಕಾದ್ರೆ ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡು ರೆಸ್ಟ್ ತೊಗೊಂಡು ಕೆಲಸನ ಮಾಡಿದ್ದೀನಿ. ವೀಡಿಯೋ ನೋಡ್ಬೇಕಾದ್ರೆ ನಿಮಗೆ ಗೊತ್ತಾಗುತ್ತೆ ನಾನು ಎಷ್ಟೆಷ್ಟು ಗ್ಯಾಪ್ ತೊಗೊಂಡು ಗ್ಯಾಪ್ ತೊಗೊಂಡು ನಿಧಾನವಾಗಿ ಮಾಡಿದ್ದೀನಿ ಅಂತ. ಇಷ್ಟೇನೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ನಮ್ಮ ಮನೆಯವರು ಬೆಳಗ್ಗೆ ನಾಷ್ಟಕ್ಕೆ ಅಂತ ಹೇಳ್ಬಿಟ್ಟು ಮನೆಗೆ ಬಂದಿದ್ರು. ಆವಾಗ ಫ್ಯಾಮಿಲಿ ಮಾರ್ಟ್ಗೆ ಹೋಗ್ಬಿಟ್ಟು ಏನೋ ತಗೊಬರ್ತೀನಿ ಅಂತ ಅಂದ್ಬಿಟ್ಟು ಹೋಗಿದ್ರು. ಅವರು ಹೇಳಿದ್ದು ಹನಿ ತಗೊಬರ್ತೀನಿ ಅಂತ ಹೇಳ್ಬಿಟ್ಟು, ಸ್ವಲ್ಪ ವೆಯ್ಟ್ ಲಾಸ್ ಆಗೋಣ ಅಂತಿದ್ದಾರೆ, ಮತ್ತು ಬೆಳಗ್ಗೆ ಹೊತ್ತು ಹೆಲ್ದಿ ಡ್ರಿಂಕು ಕುಡಿಯೋಣ ಅಂತ ಹೇಳ್ಬಿಟ್ಟು ಜೇನುತುಪ್ಪ ತಗೊಬರ್ತೀನಿ ಅಂತ ಹೇಳಿ ಫ್ಯಾಮಿಲಿ ಮಾರ್ಟ್ಗೆ ಹೋಗಿದ್ದಾರೆ. ಇದು ಬೈ ಒನ್ ಗೆಟ್ ಒನ್ ಇತ್ತಂತೆ, ಹಾಗಾಗಿ ಟೂ ಫೋರ್ಟಿ ರುಪೀಸ್ಗೆ ತಗೊಂಡಿದ್ದಾರೆ. ಜೊತೆಗೆ ಒಂದು ಸಂತೂರ್ ಸೋಪ್ ತೊಗೊಂಡಿದ್ದಾರೆ, ಹಾಗೆ ಒಂದು ಬಿಸ್ಕೆಟ್ ತೊಗೊಂಡಿದ್ದಾರೆ. ಈ ಮೂರಕ್ಕೇ ಎಷ್ಟು ಮುನ್ನೂರ ಚಿಲ್ಲರೆ ಆಯಿತು. ಅದು ಮುಂದೆ ನೀವು ಕೂಡ ನೋಡಿ. ಒಂದು ಬಿಸ್ಕೆಟ್ ಈ ಮೂರು
ಸಖತ್ತಾಗೈತೆ ಗೊತ್ತಾ ಬಿಸ್ಕೆಟು. ಫುಲ್ ಫೀಲ್ ಮಾಡ್ಕೊಂಡು ತಿನ್ಬೇಕು ಹಂಗೆ ಅದನ್ನ.
ಈ ಮೂರಕ್ಕ ತ್ರೀ ಸಿಕ್ಸ್ಟಿ ತ್ರೀ ರುಪೀಸ್ ಆಗೈತೆ. ಒಂದು ಲಯನ್ ಹನಿ, ಸಂತೂರ್ ಸೋಪು ಮತ್ತು ಇದ್ರದ್ದು ಮಾಲ್ಕಿಸ್ಟ್ ಬಿಸ್ಕೆಟ್. ಈ ಮೂರು ಕಪ್ಪ ದೇವ್ರೆ ಐತೆ. ಅದಕ್ಕೆ ಅವ್ರನ್ನ ಕಳ್ಸಲ್ಲ ನಾನು ಅಂಗಡಿ ಕೈ ಥರ ಎಲ್ಲ ಹಾಳು ಮಾಡ್ಕೊಬರ್ತಾರೆ ಕಾಸು ಅಂತ.
ಮಾಡಿದ್ರಲ್ಲ
ಹೋಗಿ ಒಂದಕ್ಕಿಷ್ಟ ತಗೊಬರೋದು, ಯಾರು ತಗೊಬರ್ತಾರೆ ಇಲ್ಲಿ ನೋಡೋಣ.
ಸಂತೂರ್ ಸೋಪ್ ಮೈಗೆ ಹಾಕ್ಕೊಳಕ ಹನಿ ಬೆಳಗ್ಗೆ ಹೊತ್ತು ಕುಡಿಯೋಕ, ಇದು ತಿನ್ನಕ.
ಸೋಪು ಐವತ್ತೈದು ರೂಪಾಯ ಒಂದು.
ದೊಡ್ಡ ದೊಡ್ಡದು.
ಏನೋ ಹೋಗಪ್ಪ ಸ್ವಾಮಿ. ಈ ಬಿಸ್ಕೆಟ್ ಬೇಕಿತ್ತ? ಐವತ್ತು ರೂಪಾಯಿ ಆಯ್ತು ಇದಕ್ಕೇನೆ. ಕರೆಂಟ್ ಹಾಕಿದ್ರೇ ಎಷ್ಟು ಚೆನ್ನಾಗಿ ಬಂದಿರುತ್ತೆ ವಿಡಿಯೋ ಗೊತ್ತಾ?
ಎಂಟು ಎಂಟು ಪೀಸ್ ಇರಲ್ಲ.
ಅವರು ಈ ಐಟಮ್ಸ್ ಎಲ್ಲ ತಗೊಬಂದಾಗ ಊಟ ನಾಷ್ಟಕ್ಕಂತ ಬಂದರು, ಬಟ್ ನಾಷ್ಟ ಮಾಡೋಕ್ಕಾಗಲಿಲ್ಲ. ಹಾಗೆ ಅವ್ರಿಗೊಂದು ಕಾಲ್ ಬಂದುಬಿಡ್ತು, ಅಂದರೆ ಬಾಡಿಗೆ ಯಾವುದೋ ಇತ್ತು ಅಂತ ಹೇಳ್ಬಿಟ್ಟು ಪಾಪ ರಿಟರ್ನ್ ಹಾಗೆ ಹೋದರು. ಮತ್ತೆ ಬಂದುಬಿಟ್ಟು ಅವ್ರು ನಾಷ್ಟ ಮಾಡೋ ತನಕ ನಾನು ವೆಯ್ಟ್ ಮಾಡಿದೆ. ಆಮೇಲೆ ನಾನು ಕೂಡ ಹಲ್ಲುಜ್ಕೊಂಡು ನಾಷ್ಟ ಅವ್ರ ಜೊತೆಗೇ ಮುಗಿಸ್ಕೊಂಡೆ. ಮುಖತ್ತೆಲ್ಲ ತೊಳೆದಿಲ್ಲ, ಅಂದರೆ ಮತ್ತೆ ಸ್ನಾನ ಮಾಡಬೇಕಿತ್ತು, ಆವಾಗ ಒಂದೇ ಸರಿ ಸ್ನಾನ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಸೊ ಕೆಲಸ ಎಲ್ಲ ಮುಗ್ದಾದ್ಮೇಲೆ, ಅಂದರೆ ಅವ್ರು ಬಂದು ತಿಂದು ನಾಷ್ಟ ಮಾಡಿ ಹೋಗಿ ಆದಮೇಲೆ ಒಂದೊಂದೇ ಕೆಲಸನ ಮಾಡ್ಕೊಳ್ಳೋಣ ಅಂತ ಹೇಳಿ ಅಷ್ಟೊತ್ತರೆಗೂ ವೆಯ್ಟ್ ಮಾಡ್ತಿದ್ದೆ. ಆಮೇಲೆ ಬಟ್ಟೆಗಳು ಸ್ವಲ್ಪ ಇತ್ತು, ಅದು ನಾನು ಮಂಗಳವಾರನೇ ಒಗ್ದಾಕ್ಬಿಡ್ತಿದ್ದೆ. ನೆಗಡಿ ಆಯಿತು, ಬುಧವಾರ ಒಗಿಬೇಕು ಅಂತಿದ್ದೆ, ಬಟ್ ಅವತ್ತು ನೆಗಡಿ ಆಗ್ಬಿಡ್ತು ಅನ್ನೋ ಕಾರಣಕ್ಕೆ ನಂದೊಂದು ನಾಲ್ಕು ಜೊತೆ ಇತ್ತು, ಇವ್ರದ್ದೊಂದು ಎರಡು ಜೊತೆ ಇತ್ತು. ಸೊ ಎಲ್ಲ ಸೇರಿ ಒಗ್ದಾಕ್ದೆ. ಅಂದರೆ ನಾನು ಇಲ್ಲಿ ಸ್ವಲ್ಪ ಅವಾಗ ಹೋಗಿ ಬ್ರೇಕ್ ತೊಗೊಂಡು ಎದ್ದು ಕೂತು ಮಾಡಿ ಒಗಿತಾ ಇದ್ದೀನಿ. ಅಷ್ಟೊಂದು ಕಷ್ಟ ಅಂತ ಅನಿಸಿಲ್ಲ. ಆದರೆ ನಾನು ಹೇಳೋದೇನಂತಂದರೆ, ಇದಕ್ಕೆ ಮೇಲೆ ನಾನು ಬಟ್ಟೆ ಒಗೆಯಲ್ಲ, ಕಮ್ಮಿ ಮಾಡ್ಕೊತೀನಿ ಅಂತ. ಒಂದೊಂದು ಜೊತೆ ಇದ್ದಾಗ ಒಗ್ದಾಕ್ಬಿಡ್ತೀನಿ, ಎರಡು ಮೂರು ಜೊತೆ ಇದ್ದಾಗ ನಮ್ಮಮ್ಮನೋ ಇಲ್ಲ ನಮ್ಮ ಹಸ್ಬೆಂಡ್ ಯಾರಾದರೂ ಒಬ್ರು ಹೆಲ್ಪ್ ಮಾಡ್ತೀನಿ ಅಂತ ಹೇಳಿ ಹೇಳಿದ್ದಾರೆ. ಇದಕ್ಕೆ ಮೇಲೆ ನಾನು ಕೂಡ ಒಗೆಯಲ್ಲ. ನನಗೂ ಅನ್ನಿಸ್ತು ಒಗಿಬೇಕಾದ್ರೆ ಇನ್ನೂ ಸ್ವಲ್ಪ ದಿನ ರೆಸ್ಟ್ ಬೇಕು, ಇಷ್ಟು ಪ್ರೆಷರ್ ತಗೋಬಾರ್ದು ಅನ್ನೋ ಕಾರಣಕ್ಕೆ ಸರಿ ಓಕೆ ಇನ್ಮೇಲೆ ಕಮ್ಮಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಬಟ್ ನಮ್ಮದು ಡೈಲಿ ಯೂಸ್ ಎಲ್ಲ ಅಷ್ಟೊಂದು ಕೊಳೆ ಇರಲ್ಲ, ಬೇಗ ಬೇಗ ಒಗ್ದಾಕ್ಬೋದು ಅನ್ನೋ ಕಾರಣಕ್ಕೆ ನಾನು ಒಗ್ದು ಬಿಟ್ಟರೆ ಬೇರೆ ಏನಿಲ್ಲ. ಆಮೇಲೆ ಒಗ್ದಾದ್ಮೇಲೆ ತೊಗೊಂಡೋಗಿ ಹಾರಾಕಿದೆ. ಮತ್ತು ನಿಧಾನವಾಗಿ ಒಬ್ಬಳೇ ಕೆಲಸ ಮಾಡ್ಕೊತೀನಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪ ಬ್ರೇಕ್ ತೊಗೊಂಡೆ ಮಾಡಿಕೊಂಡೆ. ನಾಷ್ಟಕ್ಕೆ ಬಂದುಬಿಟ್ಟು ರೈಸ್ ಮಾಡಿದ್ದೆ. ರೈಸ್ ಮಾಡಿಬಿಟ್ಟು ಚಟ್ನಿ ನೈಟ್ ಮಾಡಿದ್ನಲ್ಲ ಅದು ಸ್ವಲ್ಪ ಇತ್ತು, ಹಾಗೆ ಸ್ವಲ್ಪ ಚಿತ್ರಾನ್ನ ಗೊಜ್ಜನ್ನ ಮಾಡಿಕೊಂಡು ಬೆಳಗ್ಗೆ ನಾಷ್ಟಾನ ಮುಗಿಸಿದ್ದು ಇಬ್ಬರು ಕೂಡ. ಮತ್ತು ಬಟ್ಟೆಗಳೆಲ್ಲ ಒಗ್ದು ಹಾರಾಕಿ ಆದಮೇಲೆ ಹಂಗೆ ಮನೆ ಕೂಡ ಒರೆಸ್ಕೊಂಡೆ. ಶುಕ್ರವಾರ ಅನ್ನೋ ಕಾರಣಕ್ಕೆ ಮನೇಲೆಲ್ಲ ಸ್ವಲ್ಪ ಪೂಜೆ ಮಾಡೋಣ ಅಂದ್ಕೊಂಡ್ರೆ ವಾರಕ್ಕೊಂದ್ಸರಿ, ವಾರಕ್ಕೆ ಎರಡು ಸರಿ ಮಾಡ್ತೀನಿ, ಮಂಗಳವಾರ ಮತ್ತು ಶುಕ್ರವಾರ ಮಾಡ್ತೀನಿ. ಸೊ ಸಿಂಪಲಾಗಿ ಮುಗಿಸ್ಕೊತಿದ್ದೆ. ಮಂಗಳವಾರ ನಾನು ಜಾಸ್ತಿ ವೀಡಿಯೋನ ಮಾಡ್ಕೊಂಡಿಲ್ಲ, ಕಾರಣ ಅವತ್ತಷ್ಟು ಟೈಮ್ ಇರಲಿಲ್ಲ ಅನ್ನೋ ಕಾರಣಕ್ಕೆ ಮಧ್ಯಾಹ್ನ ಒಂದು ಗಂಟೆಯಿಂದ ಎರಡು ಗಂಟೆಗೆ ಪೂಜೆ ಮಾಡಬೇಕು ಅಂತ ಅರ್ಜೆಂಟ್ ಅರ್ಜೆಂಟಾಗಿ ಮಾಡಿದೆ. ಆದರೆ ಇವತ್ತು ಏನು ಅರ್ಜೆಂಟ್ ಆ ಥರ ಎಲ್ಲ ಏನೂ ಇರಲಿಲ್ಲ ಅನ್ನೋ ಕಾರಣಕ್ಕೆ ನಿಧಾನವಾಗಿ ಸೊ ಸ್ವಲ್ಪ ಹೊತ್ತು ಕುತ್ಕೊಂಡು ಮತ್ತು ನೀರು ಕುಡ್ಕೊಂಡು ಜ್ಯೂಸ್ ಕುಡ್ಕೊಂಡು ಈ ಥರ ನಿಧಾನವಾಗಿ ಮಾಡಿಕೊಂಡೆ. ಅಂದರೆ ಸಂಜೆ ನಾನು ಅಮ್ಮ ಮನೆಗೆ ಹೋಗಬೇಕಿತ್ತು, ಅಲ್ಲಿ ಸ್ವಲ್ಪ ಪೂಜೆ ಇತ್ತು. ಪೂಜೆ ಅಂತ ಹೇಳಿದ್ರೆ ಹೊಸ್ದಾಗಿ ದೇವಸ್ಥಾನ ಮಾಡಿದ್ದಾರೆ, ಅದಕ್ಕೆ ನವಧಾನ್ಯಗಳನ್ನು ಹಾಕಿ ಗೋಪುರ ರೆಡಿ ಮಾಡ್ತಾರಲ್ವ, ಹಾಗಾಗಿ ಪೂಜೆ ಇತ್ತು ಅಂತೇಳಿ ಈವ್ನಿಂಗ್ ಹೋಗಬೇಕು ಅಂತ ಹೇಳ್ಬಿಟ್ಟು ಬೆಳಗ್ಗೆಯಿಂದ ನಿಧಾನವಾಗಿ ಕೆಲಸಗಳನ್ನು ಮಾಡಿಕೊಂಡೆ. ಒಂದೇ ಸರಿ ಫಾಸ್ಟಾಗಿ ಮಾಡೋಕ್ಕೋದ್ರೆ ಜಾಸ್ತಿ ಕೆಲಸ ಮಾಡೋದ್ರೆ ಸ್ವಲ್ಪ ಬ್ಯಾಕ್ ಪೇನ್ ಎಲ್ಲ ಬರುತ್ತಲ್ಲ, ಹಾಗಾಗಿ ನಿಧಾನವಾಗಿ ಕೆಲಸಗಳನ್ನೆಲ್ಲ ಮಾಡಿಕೊಂಡು ಆಮೇಲೆ ನಾನು ಸ್ನಾನ ಮಾಡಿ ಫ್ರೆಶ್ ಆಗಿದ್ದು. ಮತ್ತು ಮನೆ ಒರೆಸಿ ಆದಮೇಲೆ ಅಡುಗೆ ಮನೆಯಲ್ಲೂ ಕೆಲಸಗಳಿತ್ತು, ಅದನ್ನು ಕೂಡ ಮಾಡಿದೆ. ಬಟ್ ಅದನ್ನು ವೀಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಪಾತ್ರೆಗಳೆಲ್ಲ ತೊಳೆದು ಜೋಡಿಸ್ಕೊಂಡು ಸಿಂಕೆಲ್ಲ ಸ್ವಲ್ಪ ಕ್ಲೀನ್ ಮಾಡಿ ಆದಮೇಲೆ ಸ್ವಲ್ಪ ಟೀ ಇತ್ತು, ಅದನ್ನು ನಾನು ಗ್ಯಾಸ್ ಮೇಲೆ ಇಟ್ಟಿರೋದು. ಮತ್ತು ನಾನು ಇನ್ನೊಂದನ್ನೇ ಏನೋ ಹೇಳ್ ಹೇಳಬೇಕು ಅಂತ ಅಂದ್ಕೊಂಡಿದ್ದೆ. ಈ ಅರ್ಪಿತಾ ಅನ್ನೋರು ಏನಿದ್ದಾರೆ, ಅವರು ನನಗೆ ತುಂಬ ದಿನದಿಂದ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಬರ್ತಾ ಇದ್ದಾರೆ.
ಮತ್ತು ಏನು ನಾನು ನಾನು ಖುಷಿಯಾಗಿದ್ದಾಗ ಅಪ್ಲೋಡ್ ಮಾಡ್ತಿದ್ದೆ ವೀಡಿಯೋಸ್ ಫಸ್ಟು. ಆವಾಗ ನಂಗೆ ಸಪೋರ್ಟ್ ಮಾಡ್ತಿದ್ರೋ ಇಲ್ಲೋ ಗೊತ್ತಿಲ್ಲ, ಬಟ್ ನಾನು ಏನೋ ಸ್ವಲ್ಪ ನೋವಲ್ಲಿ ಇದ್ದಾಗಲಿ ಬೇರೆ ಏನೋ ಬೇಜಾರಾದ್ರೂ ತಕ್ಷಣ ಬಂದು ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡ್ತಾರೆ, ಕಮೆಂಟ್ ಮಾಡ್ತಾರೆ, ಮತ್ತು ತುಂಬ ಮೋಟಿವೇಶನ್ ಥಾಟ್ಸ್ ತುಂಬ ಹೇಳಿದ್ದಾರೆ ನನಗೆ. ಅದಕ್ಕೆ ನಾನು ಯಾವತ್ತೂ ಗ್ರೇಟ್ಫುಲ್ ಆಗಿರ್ತೀನಿ. ಮತ್ತು ನಮ್ಮ ಸುತ್ತಮುತ್ತ ಇರೋರು, ನಮ್ಮ ಅಕ್ಕಪಕ್ಕದಲ್ಲಿರೋರು ಇರೋರ್ಗೇನೆ ನಮ್ಮ ನೋವು ಅರ್ಥ ಆಗಲ್ಲ. ಮತ್ತು ಇವರು ಎಲ್ಲಿದ್ದಾರೆ, ಯಾರು ಏನು ಅಂತ ಕೂಡ ಗೊತ್ತಿಲ್ಲ. ಅಷ್ಟು ಏನೋ ಒಳ್ಳೊಳ್ಳೆ ವಿಚಾರಗಳನ್ನ ಹೇಳ್ತಾರೆ, ಮತ್ತು ಬ್ಲೆಸ್ ಮಾಡ್ತಾರೆ, ವಿಶ್ ಮಾಡ್ತಾರೆ ಯಾವಾಗ್ಲೂ. ಅದಕ್ಕೋಸ್ಕರ ಅವ್ರಿಗೆ thanks. ಮತ್ತು ನಾನು ಏನಕ್ಕೆ ಈ ವಿಷಯ ಹೇಳ್ತಿದ್ದೀನಿ ಅಂತಂದರೆ, ಅದೇನೇನೆ ನಮ್ಮ ಸುತ್ತಮುತ್ತ ಇರೋರೇನೆ ನಮ್ಮ ಏನು ನಮ್ಮ ನಾವು ಖುಷಿಯಾಗಿರಲಿ ಅಂತೇಳಿ ನಮ್ಗೆ ಬಾಯಲ್ಲಿ ಖುಷಿಯಾಗಿರಿ ಅಂತ ಹೇಳ್ಬಿಟ್ಟು ಮನ್ಸಲ್ಲಿ ವಿಷ ತುಂಬಿಕೊಂಡಿರೋರೇ ತುಂಬ ಜನ ಇದ್ದಾರೆ ನಮ್ಮ ಸುತ್ತಮುತ್ತ. ಸೊ ಇವ್ರು ಗೊತ್ತಿಲ್ಲದಿರೋರು ಎಲ್ಲೋ ನಮ್ಗೆ ಹೇಳ್ತಾರೆ ಅಂತಂದಾಗ ಖುಷಿ ಆಗುತ್ತೆ. ಮತ್ತೆ ಕೇಳ್ಬೋದು ನೀವು, ಎಲ್ಲೋ ಕುತ್ಕೊಂಡು ಕಮೆಂಟ್ ಮಾಡ್ತಾರೆ, ಅವ್ರು ಹೆಂಗೆ ನಿಮ್ಗೆ ಒಳ್ಳೇದು ಬಯಸ್ತಾರೆ ಅಂತ. ನಮ್ಗೆ ಸುತ್ತಮುತ್ತ ಇರೋರಿಗೆ ನಾವೇನಂತ ಗೊತ್ತಿರುತ್ತೆ, ಹಾಗಾಗಿ ನಮಗೂ ಅವ್ರಿಗೆ ಗೊತ್ತೇನಂತ ಹೇಳ್ಬಿಟ್ಟು ಅವರೆಲ್ಲೋ ಕುತ್ಕೊಂಡು ಮಾಡ್ತಿದ್ರು ಅಂತಂದಾಗ ಅವರಿಗೆ ಅವಶ್ಯಕತೆನೇ ಇಲ್ಲ. ಎಲ್ಲೋ ಕುತ್ಕೊಂಡು ಒಬ್ರಿಗೆ ನಾವು ಒಳ್ಳೇದು ಬಯಸ ಒಳ್ಳೇದು ಬಯಸ್ಬೇಕು ಇಲ್ಲ ಒಳ್ಳೆ ಕಮೆಂಟ್ ಮಾಡಬೇಕು ಅಂತ ಅವ್ರಿಗೆ ಅವಶ್ಯಕತೆನೇ ಇಲ್ಲ. ಆದರೂ ಮಾಡ್ತಾರೆ ಅಂತಂದಾಗ ಅದರಲ್ಲಿ ಏನೋ ಅವ್ರ ಸ್ವಾರ್ಥ ಇಲ್ಲ ಅನ್ನೋದು ಅರ್ಥ ಮಾಡ್ಕೋಬೇಕು. ಹಾಗಾಗಿ ನಂಗೆ ಇಷ್ಟ ಆಯಿತು. ಮತ್ತು ಕಮೆಂಟ್ ಮಾಡಿದ್ರು ನನಗೆ ಯಾರೆಲ್ಲ ಒಳ್ಳೇದಾಗಲಿ ಅಂಥೇಳಿ ವಿಶ್ ಮಾಡ್ತಾರೆ ಮತ್ತು ಸಪೋರ್ಟ್ ಮಾಡ್ತಾ ಇದ್ದಾರೆ, ಎಲ್ರಿಗೂ ಕೂಡ thank you so much. ವಿಡಿಯೋನ ಕೊನೆಗೆ ವಾಚ್ ಮಾಡಿ.
ತುಂಬ.
ಈ ಮಿಡಲಲ್ಲಿ ಏನು ವಿಡಿಯೋನ ಹಾಕಿದ್ದೆ ಅದು ನಾನು ರೆಡಿ ಆದಮೇಲೆ ತಗೊಂಡಿರೋದು ವಿಡಿಯೋ. ಬಟ್ ನಿಮಗೆ ಬೋರ್ ಆಗಬಾರ್ದು ಮತ್ತು ಎಲ್ಲ ಫುಲ್ಲು ಕೆಲಸಗಳನ್ನೇ ಇದ್ರೆ ಅಂತ ಹೇಳ್ಬಿಟ್ಟು ಮಿಡ್ಲಲ್ಲಿ ಸೆಂಟ್ರ್ ಸೆಂಟ್ರಲ್ಲಿ ಈ ಥರ ವಿಡಿಯೋಗಳನ್ನ ಹಾಕಿದ್ದೀನಿ. ಅದು ನಾನು ಒಂದೇ ಸರಿ ಮಾತಾಡಿದ್ದು, ಬಟ್ ಫ್ಲಿಪ್ ಏನು ಸಾರಿ ಸ್ಲಿಪ್ ಮಾಡಿ ಹಾಕಿದ್ದೀನಿ. ಇದು ಸ್ನಾನ ಎಲ್ಲ ಮಾಡ್ಕೊಂಡು ಬಂದಾದಮೇಲೆ ಸ್ವಲ್ಪ ಫ್ರೆಶ್ ಆಗೋಣ ಅಂತ ಹೇಳ್ಬಿಟ್ಟು ಫ್ರೆಶ್ ಆಗ್ತಿದ್ದೆ. ಫ್ರೆಶ್ ಅಂತ ಹೇಳಿದ್ರೆ ರೆಡಿ ಆಗ್ತಾ ಇದ್ದೀನಿ ಸಿಂಪಲಾಗಿ. ಮತ್ತೆ ಮುಖ ಮತ್ತೆ ಊರಿಗೆ ಹೋಗ್ಬೇಕಾದ್ರೆ ರೆಡಿ ಆಗಬೇಕು ಅಂತ ಇವಾಗ ಒಂದು ಸಿಂಪಲಾಗಿ ಕುಂಕುಮ ಇಟ್ಕೊಂಡು ದೇವ್ರ ಪೂಜೆ ಮಾಡೋಣ ಅಂತೇಳಿ ಹೊರಟಿದ್ದೀನಿ. ದೇವ್ರ ಪೂಜೆ ಮಂಗಳವಾರ ನಾನು ಆಲ್ರೆಡಿ ಎಲ್ಲ ಎಲ್ಲ ಫುಲ್ ತೆಗೆದು ಮತ್ತು ರಂಗೋಲಿ ಹಾಕಿ ದೇವ್ರ ಫೋಟೋ ಎಲ್ಲ ಒರೆಸಿ ಅರಿಶಿನ ಕುಂಕುಮ ಇಟ್ಟು ಪ್ರತಿಯೊಂದು ಕೂಡ ನಾನು ಶ ಏನು ಮಂಗಳವಾರನೇ ಎಲ್ಲ ಫುಲ್ಲು ಮಾಡ್ಕೊಂಡಿದ್ದೆ. ಇವಾಗೇನು ಜಾಸ್ತಿ ದೇವ್ರ ಪಾತ್ರೆಗಳೆಲ್ಲ ತೊಳೆದು ಏನು ಮಾಡೋಕ್ಕೆ ಹೋಗಲಿಲ್ಲ. ಅದು ಹಳೆ ಹೂವು ಇತ್ತಲ್ಲ, ಹಳೆ ಹೂವು ಅಂತ ಹೇಳಿದ್ರೆ ಇಟ್ಟಿರೋವನ್ನೆಲ್ಲ ತೆಗೆದುಬಿಟ್ಟು ಮತ್ತು ಕಳಶ ಚೊಂಬಲ್ಲಿ ಇದ್ದಿದ್ದು ಮತ್ತು ಎಲೆಗಳೆಲ್ಲ ತೆಗೆದುಬಿಟ್ಟು ಆಮೇಲೆ ಬತ್ತಿ ಎಲ್ಲ ಚೇಂಜ್ ಮಾಡಿ ಮತ್ತು ಎಣ್ಣೆ ಹಚ್ಚಿ ಸಾರಿ ಎಣ್ಣೆನ ಅದೇ ದೀಪದಲ್ಲಿ ಹಾಕಿ ಪೂಜೆನ ಮಾಡಿದ್ದು. ಮತ್ತು ಅಲ್ಲಿ ಸ್ವಲ್ಪ ಎಲ್ಲ ಚಲ್ಲಿರುತ್ತಲ್ಲ ಅರಿಶಿನ ಕುಂಕುಮ ಮತ್ತು ಸಾಂಬ್ರಾಣಿ ಕಡ್ಡಿ ಇದು ಅವೆಲ್ಲ ಇರುತ್ತೆ, ಅದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಟ್ಟೆ. ಇವೆಲ್ಲ ಸ್ವಲ್ಪ ಕ್ಲೀನ್ ಮಾಡಿದಾಗ್ಲೇ ದೇವ್ರ ಪಾತ್ರೆ ತೊಳೆದು ಅಂದ್ರೂ ಪರವಾಗಿಲ್ಲ, ಒಂದಷ್ಟು ಬಟ್ಟೆಲಿ ಉಜ್ಕೊಂಡು ಸ್ವಲ್ಪ ಕ್ಲೀನ್ ಮಾಡಿಕೊಂಡ್ರೆ ಒಂಥರ ಸಮಾಧಾನ ಅನ್ನೋ ಕಾರಣಕ್ಕೆ ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡೆ. ಎಣ್ಣೆನೂ ಅಷ್ಟೇನೆ, ಆ ದೀಪದ ಎಣ್ಣೆನೇ ಅಲ್ಲೇ ದೇವ್ರ ಮನೆಯಲ್ಲೇ ಇಟ್ಟಿರ್ತೀನಿ. ಇದು ಹಾಕಿ ಪೂಜೆ ಮಾಡಿದೆ. ದೇವ್ರ ಪೂಜೆ ಮಾಡಿದಾಗ ಏನೋ ನಾವು ಅಂದ್ಕೊಳ್ಳೋದು ಕೇಳಿ ಆಗುತ್ತೆ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂಥರ ಪಾಸಿಟಿವಿಟಿ ಇರುತ್ತೆ. ಆ ಪೂಜೆ ಮಾಡಿದಾಗ ಬರುವಂತಹ ಘಮ, ಸಾಂಬ್ರಾಣಿ ಕಡ್ಡಿ ಹೊಗೆ ಮನುಷ್ಯ ಮನಸ್ಸಿಗೆ ಏನೋ ಒಂಥರ ನೆಮ್ಮದಿ ಅನಿಸುತ್ತೆ ಅನ್ನೋ ಕಾರಣಕ್ಕೆ ನಾನು ಪೂಜೆ ಮಾಡ್ತೀನಿ.
ಅವರವರ ನಂಬಿಕೆಗೆ ಬಿಟ್ಟಿದ್ದು ಅದೆಲ್ಲ ನಾನು. ಬಟ್ ನನಗೆ ಖುಷಿ ಕೊಡುತ್ತೆ ಅನ್ನೋ ಕಾರಣಕ್ಕೆ ಮಾಡ್ತೀನಿ. ಎಲ್ಲರೂ ಅದಕ್ಕೆ ಮಾಡ್ತಾರೆ ಖುಷಿಗೋಸ್ಕರನೇ ಅಂತೇಳಿ. ಈ ಎಲೆ ದಾಸವಾಳದ ಎಲೆ ಬರುತ್ತಲ್ಲ, ಆ ಎಲೆನ ಇಟ್ಟಿದ್ದೀನಿ. ಇಲ್ಲಿ ಮನೆ ಹತ್ರನೇ ಇತ್ತು, ಹೋಗಿ ಫ್ರೆಶ್ ಆಗಿ ಕಿತ್ಕೊಂಬಂದು ತೊಳೆದ್ಬಿಟ್ಟು ಇಟ್ಟಿದ್ದೀನಿ ಕಳಶಕ್ಕೆ. ಹೊಸ ನೀರು ಇಟ್ಬಿಟ್ಟು ಎಲೆನ ಇಟ್ಟಿದ್ದೀನಿ. ಅಂದರೆ ಸ್ವಲ್ಪ ಒಣಗೋಗುತ್ತಲ್ವ, ಆವಾಗ ಹೋಗಿ ಚೇಂಜ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಇವಾಗ ಎಣ್ಣೆ ಹಾಕಿ ದೀಪ ಹಚ್ಚಿದ್ದೀನಿ. ಇದು ಇವಾಗ ಏನು ಹಾಕ್ತಿದ್ದೀನಿ, ಇದು ಪಚ್ಚೆ ಕರ್ಪೂರ ಅಂತ. ಇದು ಸ್ವಲ್ಪ ಮನೇಲೆಲ್ಲ ಘಮ್ ಅಂತ ಇರುತ್ತೆ ಅನ್ನೋ ಕಾರಣಕ್ಕೆ ಸ್ಮೆಲ್ಗೋಸ್ಕರ ಇದನ್ನು ಹಾಕ್ತೀನಿ. ಅಂದರೆ ದೈವಿಕ ಏನು ಹೇಳ್ತಾರಲ್ಲ ಆ ಥರ ಘಮ್ ಅಂತ ಇರುತ್ತೆ. ಸೊ ಎಲ್ಲ ಆದಮೇಲೆ ಸಾಂಬ್ರಾಣಿ ಕಡ್ಡಿ ಹಾಕಿ ಪೂಜೆ ಮಾಡಿದೆ. ಆಮೇಲೆ ನೆಕ್ಸ್ಟು ಹೊಸಲು ಕೂಡ ತೊಳ್ಕೊಬೇಕು. ಅಂದರೆ ಹೊಸಲ್ಗೂ ರಂಗೋಲಿ ಹಾಕಿದ್ದು ಸಂಜೆ. ಹೌದು, ನಾನು ಹೇಳೋದೇ ಮರ್ತೆ. ಈ ಪೂಜೆ ಎಲ್ಲ ಮಾಡಿದ್ದು ನಾನು ಸಾಯಂಕಾಲ. ನಾನು ಸ್ನಾನ ಮಾಡಿ ಫ್ರೆಶ್ ಅಪ್ ಆಗೋಷ್ಟರಲ್ಲೇ ಹತ್ತತ್ರ ನಾಲ್ಕೂವರೆ ಸಮಥಿಂಗ್ ಆ ಥರ ಆಗಿತ್ತು. ಸೊ ಎಲ್ಲ ರೆಡಿಯಾಗಿ ನಾನು ಬಂದು ಪೂಜೆ ಮಾಡೋಷ್ಟರಲ್ಲಿ ಐದು ಗಂಟೆ ಆ ಟೈಮ್ ಆಗಿತ್ತು. ಎಲ್ಲ ರಂಗೋಲಿ ಎಲ್ಲ ಕ್ಲೀನಾಗಿ ಹಾಕ್ಕೊಂಡೆ. ರಂಗೋಲಿ ಹಾಕ್ಕೊಂಡು ಈಚೆಗಡೆ ರಂಗೋಲಿ ಹಾಕಿದ್ದೆ. ಮಂಗಳವಾರ ಹಾಕಿದ್ದು, ಮತ್ತು ಡೈಲಿನೂ ಹಾಕಿಲ್ಲ ಇವಾಗ ಈ ವಾರ ಪೂರ್ತಿ ಹಾಕೇ ಇಲ್ಲ. ಶುಕ್ರವಾರ ಮಂಗಳವಾರನೇ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ಬೇಗ ಇನ್ನೂ ಸ್ವಲ್ಪ ಏನೋ ಬ್ರಾಹ್ಮಿ ಮುಹೂರ್ತ ಅಂತಾರಲ್ವ, ಬೆಳಗಿನ ಜಾವ ಎದ್ದು ಪೂಜೆ ಮಾಡೋದು, ಆ ಥರ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸದ್ಯಕ್ಕೆ ಇವಾಗ ಕೋಲ್ಡ್ ಆಗಿರೋದು ಅಂತ ಅಂದ್ಕೊಂಡು ಮಾಡಿಲ್ಲ. ನೋಡೋಣ ಮುಂದೆ ಮುಂದೆ ಅದನ್ನು ಕೂಡ ನಾನು ಮಾಡ್ತೀನಿ. ಆ ವಿಡಿಯೋಗಳು ಬರುತ್ತೆ. ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ, ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ ನಾನು ಯಾವುದೇ ವೀಡಿಯೋಸ್ಗಳನ್ನು ಹಾಕಿದಾಗ. ತುಂಬ ಜನ ಸಪೋರ್ಟ್ ಮಾಡ್ತಾಯಿದ್ದೀರಾ, ಹಾಗೆ ಸಪೋರ್ಟ್ ಮಾಡ್ತಾಯಿರಿ. ಆ ವೀಡಿಯೋಗಳು ಇಷ್ಟ ಆದರೆ ನಿಮ್ಗೆ ನೀವು ಲೈಕ್ ಮಾಡಿಬಿಟ್ಟು ವೀಡಿಯೋಸ್ಗಳನ್ನು ನೋಡಿ, ಆವಾಗ ನನಗೂ ಕೂಡ ತುಂಬ ಖುಷಿಯಾಗುತ್ತೆ. ಮತ್ತು ಸ್ವಲ್ಪ ಕೋಲ್ಡ್ ಕಮ್ಮಿ ಆಗಿತ್ತು, ಮತ್ತು ತಲೆ ಸ್ನಾನ ಮಾಡಿದ್ರೆ ಮತ್ತೆ ಜಾಸ್ತಿ ಆಗಿಬಿಡುತ್ತೆ ಕೋಲ್ಡ್ ಅಂತ ಹೇಳ್ಬಿಟ್ಟು ಜಸ್ಟ್ ಮೈಗೆ ಮಾತ್ರ ಸ್ನಾನ ಮಾಡಿಕೊಂಡು ಪೂಜೆನ ಮಾಡಿದೆ ನಾನು. ಆಮೇಲೆ ನಮ್ಮ ಮನೆಯವರು ಬರಬೇಕು ಜೊತೇಲಿ, ಸೊ ಅವ್ರಿಗೂ ಫೋನ್ ಮಾಡಿ ಕರೆದಿದ್ದೆ, ಅವರು ಬರ್ತೀನಿ ಅಂತ ಹೇಳಿದರು. ಅವರು ಬಂದು ಸ್ನಾನ ಮಾಡ್ಕೊಳ್ಳೋ ಅಷ್ಟರಲ್ಲಿ ನಾನು ಕೂಡ ಪೂಜೆನೆಲ್ಲ ಮುಗಿಸ್ಕೊಂಡೆ. ಇವ್ರು ಬಂದೇ ಲೇಟ್ ಮಾಡಿಬಿಟ್ರು ತುಂಬ ನನಗೆ. ಅಂದರೆ ಆರು ಗಂಟೆಗೆ ಪೂಜೆ ಇತ್ತು, ಐದೂವರೆಗೆ ಮನೆ ಬಿಟ್ಟಿದ್ದೀವಿ. ಐದು ಗಂಟೆ ಆದ್ರೂ ಬಂದಿರಲಿಲ್ಲ ಅವರು. ಈ ಹೊಸಲು ಪೂಜೆ ಮತ್ತು ತುಳಸಿ ಪೂಜೆ ಈ ಥರ ಎಲ್ಲ ಮಾಡ್ತಾರದೆಲ್ಲ ತುಂಬ ಒಳ್ಳೆಯದು. ನಾನು ತುಳಸಿ ಗಿಡ ತಗೊಬಂದು ಇಡಬೇಕು ಅಂದ್ಕೊಂಡೇ ಇದ್ದೀನಿ, ಇನ್ನೂ ಕೂಡ ತಗೊಂಡಿಲ್ಲ. ಆದಷ್ಟು ಬೇಗ ಅದನ್ನು ಕೂಡ ತಗೋಬೇಕು. ಮತ್ತು ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ನಾನು ನನ್ನ ಪ್ರಕಾರ ಎಲ್ರಿಗೂ ಇದೇ ಇರುತ್ತೆ ಮನಸ್ಸಲ್ಲಿ. ನಾನು ನಾನು ಖುಷಿಯಾಗಿದ್ದಾಗ ನನಗೆ ಮಾತಾಡಿರೋರು ತುಂಬ ಜನ ಇದ್ದಾರೆ, ಅಂದರೆ ಕ್ಲೋಸ್ ಆಗಿದ್ದು ಚೆನ್ನಾಗಿ ಹೆಲ್ಪ್ ಮಾಡೋರು ಇದ್ದಾರೆ. ಬಟ್ ನನಗೆ ಕಷ್ಟ ಅಂತ ಬಂದಾಗ ಆಗಿರ್ಬೋದು, ಅಥವಾ ನಾನು ಏನಾದರೂ ದುಃಖದಲ್ಲಿದ್ದಾಗ ಒಬ್ಬರು ಕೂಡ ಯಾಕೆ ಏನು ಅಂತ ಕೇಳೋಂಥ ಫ್ರೆಂಡ್ಶಿಪ್ ನನಗೆ ಇವತ್ತಿಗೂ ನಾನು ಬೆಳೆಸ್ಕೊಂಡೇ ಇಲ್ಲ. ನಮ್ಮ ಹಸ್ಬೆಂಡ್ ನಂಗೆ ಮೊದಲಿಂದನೂ ಹೇಳ್ತಿದ್ರು, ನಿಮ್ಮ ಫ್ರೆಂಡ್ಸ್ ಅಷ್ಟು ಸರಿಯಾಗಲ್ಲ ನಿನಗೆ, ಬ್ರೇಕ್ ಮಾಡ್ಕೊ ಅಂತ ಹೇಳ್ಬಿಟ್ಟು. ಬಟ್ ನಾನು ಅವಾಗೆಲ್ಲ ಅವ್ರ ಮಾತು ಕೇಳಿಲ್ಲ. ಬಟ್ ಇವಾಗ ಅನಿಸ್ತಿದೆ ನನಗೆ, ನಾನು ಚೆನ್ನಾಗಿದ್ದಾಗ ನನ್ನ ಜೊತೆ ಫ್ರೆಂಡ್ಸ್ ಎಲ್ಲ ಇದ್ದರು. ಬಟ್ ನಾನು ಕೆಟ್ಟಾಗ ಕೆಟ್ಟಾಗ ಮೀನ್ಸ್ ನಾವು ಸ್ವಲ್ಪ ಕಷ್ಟದಲ್ಲಿದ್ದೀವಿ ಅಂತಂದಾಗ ಎಲ್ಲರೂ ದೂರ ಆಗೋದ್ರು. ನಾನು ನಿಜವಾಗ್ಲೂ ಹೇಳ್ತೀನಿ, ನನಗೆ ಹೈಸ್ಕೂಲಲ್ಲಿ ಆಗಿರ್ಬೋದು ಅಥವಾ ಮಿಡ್ಲ್ ಕ್ಲಾಸ್ ಸ್ಕೂಲಲ್ಲಿ ಆಗಿರ್ಬೋದು, ಕಾಲೇಜಲ್ಲಿ ಆಗಿರ್ಬೋದು, ಎಲ್ಲ ಕಡೆ ಫ್ರೆಂಡ್ಸ್ ಇದ್ದರು. ಬಟ್ ನನಗೆ ಮ್ಯಾರೇಜ್ ಆದಮೇಲೆ ಯಾರು ಫೋನ್ ಮಾಡಿ ಹೇಗಿದೆ ಅಂತ ಕೇಳೋರು ಕೂಡ ಇಲ್ಲ. ಮತ್ತು ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ನನಗೆ ಅದೇ ಅನ್ಸೋದು ಯಾವಾಗ್ಲೂ, ನಾವು ಖುಷಿಯಾಗಿದ್ದಾಗ ನೂರು ಜನ ಬಂದ್ಬಿಟ್ಟು ಮನ್ಸಲ್ಲಿ ವಿಷ ತುಂಬಿಕೊಂಡು ಮುಂದೆಗಡೆ ಚೆನ್ನಾಗಿರು ಅಂತ ಹೇಳೋ ನೂರು ಜನಕ್ಕಿಂತ ಮನಸ್ಫೂರ್ತಿಯಾಗಿ ಒಬ್ಬರು ವಿಶ್ ಮಾಡಿದ್ರು ಸಾಕು ನನಗೆ ಚೆನ್ನಾಗಿರು ಅಂತ. ಹಾಗಾಗಿ ನನಗೆ ನೂರು ಜನ ಫ್ರೆಂಡ್ಸ್ ಬೇಡ, ಒಬ್ಬರು ಈ ಥರ ಟ್ರೂ ಆಗಿರೋ ಫ್ರೆಂಡ್ಶಿಪ್ ಫ್ರೆಂಡ್ಸ್ಗಳು ಸಾಕು ಅಂತ ಹೇಳ್ತೀನಿ. ಆ ಥರ ಸಿಕ್ಕಿರೋರೇ ಇವರೊಬ್ಬರು ಅರ್ಪಿತಾ ಅನ್ನೋರು. ನನ್ನ ಪ್ರಕಾರ ಫ್ರೆಂಡ್ಶಿಪ್ ಅಂತ ಹೇಳಿದ್ರೆ ಸುಖದಲ್ಲಿ ಇರೋರಲ್ಲ, ಕಷ್ಟದಲ್ಲಿರೋರು. ಸೊ ಸುಖದಲ್ಲಿ ಸಾವಿರ ಜನ ಇದ್ರೂ ಪ್ರಯೋಜನ ಇಲ್ಲ, ಕಷ್ಟದಲ್ಲಿ ಒಬ್ಬರಿದ್ರೂ ಅದು ತುಂಬ ಪ್ರಯೋಜನವಾಗಿರುತ್ತೆ ಅಂತ ಹೇಳ್ತೀನಿ. ಏನು ಪಾಪ,
ಹ್ಞೂ.
ಕರೆಕ್ಟ್ ತಾನೆ? ನಮ್ಮ ಮನೆಯವ್ರಿಗೂ ಅದು ತುಂಬ ಅನುಭವ ಆಗಿದೆ. ಅವ್ರು ಚೆನ್ನಾಗಿದೆ, ತುಂಬ ಜನ ಇದ್ರು. ನಾನೇ ನೋಡಿದ್ದೀನಿ, ನಾನೊಂದು ಏಳು ವರ್ಷದಲ್ಲಿ ನಮ್ಮ ಮನೆಯವ್ರ ಫ್ರೆಂಡ್ಶಿಪ್ಪು, ಅವ್ರ ಫ್ರೆಂಡ್ಸ್ನೆಲ್ಲ ತುಂಬ ಜನ ನೋಡಿದ್ದೀನಿ. ಅವರಿಗೆ ಅವ್ರ ಫ್ರೆಂಡ್ಶಿಪ್ ಕೌಂಟ್ ಮಾಡೋಕೆ ಕೂಡ ಆಗಲ್ಲ, ಅಷ್ಟು ಲೆಕ್ಕ ಹೇಳೋರು, ಅಷ್ಟು ಜನ ಹೇಳೋರು. ಬಟ್ ಯಾರ್ಯಾರ ಜೀವನದಲ್ಲಿ ಯಾವ ಟರ್ನಿಂಗ್ ಪಾಯಿಂಟ್ ಆಗುತ್ತೆ ಅಂತ ಪವನ್ ಎಣ್ಣ ವಿಡಿಯೋ ನೋಡ್ತಿದ್ರೆ
ಏ ಇದಾನೆ ಪವನ್ ಡ್ಯೂಡ್ ಡ್ಯೂಡ್.
ಅವರೊಬ್ಬರೇನೆ ನಾನು ಕಷ್ಟದಲ್ಲಿದ್ದಾಗ ನನಗೂ ಅಷ್ಟೇನೆ, ಇವರಿಗೂ ಅಷ್ಟೇ, ಇಬ್ರಿಗೂ ಅಷ್ಟೇನೆ. ಫೋನ್ ಮಾಡಿ ಹೇಗಿದ್ದೀರಾ, ಏನು ತಿಂದ್ರಾ, ಮತ್ತು ಕಾಮಿಡಿ ಮಾಡೋದಾಗಿರ್ಬೋದು, ನೋವಲ್ಲಿದ್ದಾಗ ಹೇಳೋದಾಗಿರ್ಬೋದು. ಇವಾಗೆ ಅಂತಲ್ಲ, ನಮಗೆ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾನೆ. ಫ್ಯಾಮಿಲಿ ಅಂತ ಬಂದಾಗ ನಾವು ಫ್ಯಾಮಿಲಿನೂ ನಂಬಕ್ಕೆ ಹೋಗಲ್ಲ. ಫ್ಯಾಮಿಲಿ ಅಂತಂದರೆ ನಮ್ಮಪ್ಪ, ನಮ್ಮಮ್ಮ, ನಮ್ಮ ಅತ್ತೆ, ನಮ್ಮ ಮಾವ, ಇವರೇನೇ ನಮ್ಗೆ ಒಳ್ಳೇದು ಬಯಸುವಂಥ ಫ್ಯಾಮಿಲಿ. ಬೇರೆಯವ್ರನ್ನೆಲ್ಲ ನಾನು ನಂಬೋದು ಇಲ್ಲ, ಮುಂದೆ ಒಂದು ಹಿಂದೆ ಒಂದು, ಯಾರನ್ನ ಹೆಂಗೆ ನಂಬೋದಂತ ಗೊತ್ತಿಲ್ಲ. ಅದಕ್ಕೆ ಶೇರ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಶೇರ್ ಮಾಡ್ತಿದ್ದೀನಿ. ಇನ್ನೊಂದು ಕಾರಣ ಬಂದು ಸಪೋರ್ಟ್ ಮಾಡೋರು ಇದ್ದಾರೆ ಅಂತಂದರೆ ಇವ್ರ ಬಗ್ಗೆ, ಅರ್ಪಿತಾ ಅವ್ರ ಬಗ್ಗೆ ಹೇಳ್ಬೇಕಾದ್ರೆ ನಂಗೆ ಇಷ್ಟು ಹೇಳಬೇಕು ಅಂತ ಅನ್ನಿಸ್ತು, ಹಾಗಾಗಿ ಹೇಳಿದ್ದೀನಿ. ಅಂದರೆ ಕಮೆಂಟ್ ಮಾಡಿದ್ರೂ ಮನಸ್ಸಲ್ಲಿ ಒಳ್ಳೇದು ಬಯಸ್ತಿರೋಂತಹ ಪ್ರತಿಯೊಬ್ಬರಿಗೂ thank you so much.
ನಿನ್ನ ಕೆಲಸನೇ ಮಾಡಬೇಡ ಅಂತ ಹೇಳಿದ್ದೀನಿ.
ಯಾವಾಗ
ನನ್ನ ಮಾತು ಯಾವಾಗ ಕೇಳಿದೀಯ ಹೇಳು? ಹ್ಞೂ.
ಹಂಗಂದ್ಬಿಟ್ಟು ಹೇಳಿದ್ರೇ ಇದ್ಬಿಡ್ತೀಯಾ?
ನನ್ನ ಮಾತು ಯಾವಾಗ ಕೇಳಿದ್ಯಾ? ನಾನು ಏನು ಹೇಳ್ತಾ ಇರ್ಬೇಕು ನೀನು?
ಅದು ಕೇಳೋದೇ ಇಲ್ವಾ? ನನ್ನ ಕೈಯೆಲ್ಲ ಗಂಜಲ ಸ್ಮೆಲ್ಲಪ್ಪ, ಇನ್ನು ನನ್ನ ಕೈ ಗಂಜಲ ಸ್ಮೆಲ್. ಸರಿ, ಹಾಯ್ ಮಾಡಿ ಎಲ್ರಿಗೂ ಒಂದ್ಸರಿ.
ಬಾಯ್.
ಆಮೇಲೆ ಅವರು ಕೂಡ ಬಂದರು. ಬಂದಾದ್ಮೇಲೆ ನಾನು ಬಟ್ಟೆಗಳೆಲ್ಲ ಮಡಚಬೇಕಿತ್ತಲ್ವ, ಅಂದರೆ ಬೆಳಗ್ಗೆ ಒಗ್ದಾಕಿದ ಬಟ್ಟೆಗಳು ಅವೆಲ್ಲ ಮಡಚಿ ಆದಮೇಲೆ ಸ್ವಲ್ಪ ಟೀ ಇತ್ತು ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಬಿಸಿ ಮಾಡ್ಕೊಂಡು ಕುಡಿದೆ. ಕುಡ್ದಾದ್ಮೇಲೆ ನಾನು ಹಂಗೆ ಬೇಗ ಸ್ವಲ್ಪ ರೆಡಿ ಆಗಿದ್ನಲ್ವ, ಹಾಗಾಗಿ ಟೀ ಕುಡ್ಕೊಂಡು ಬಟ್ಟೆ ಮಡ್ಚ್ಕೊಂಡು ಟೈಮ್ ಪಾಸ್ ಮಾಡಿದೆ. ಆಮೇಲೆ ಅವ್ರು ಬಂದಾದ್ಮೇಲೆ ಇಬ್ಬರು ಕೂಡ ರೆಡಿ ಆಗಿಬಿಟ್ಟು ಹತ್ತತ್ರ ಐದುವರೆಗೆ ಹೋದ್ವಿ. ಆಮೇಲೆಲ್ಲ ಏನಾಯಿತು ಅಂತ ಹೇಳ್ಬಿಟ್ಟು ನಾಳಿನ ವಿಡಿಯೋದಲ್ಲಿ ಇದೆ. I hope ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಏನು ಅನಿಸ್ತು ಅಂತೇಳಿ ಕಮೆಂಟ್ ಮಾಡಿ. ಮತ್ತು ಇನ್ನೂ ಕೂಡ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರನೇ ನೋಡ್ತಾ ಇದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇಲ್ಲಿ ತನಕ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಾ ಬರ್ತಾ ಇದ್ರೆ ಎಲ್ರಿಗೂ ಕೂಡ thank you so much. ನಾಳಿನ ವಿಡಿಯೋದಲ್ಲಿ ಸಿಗೋಣ.